Hey guys, welcome back to the channel. So ಇವತ್ತಂತೂ ನಾನು ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದ್ದೀನಿ. ಯಾಕೆ ಅಂತ ರೀಸನ್ನು ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿರುತ್ತೆ ಅನ್ಕೋತೀನಿ. Finally I am back, channel ಮತ್ತೆ ಸರಿ ಆಗಿದೆ ಅಂತ ಹೇಳ್ತಾ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ದೊಡ್ಡ ಧನ್ಯವಾದ. ಸಿಕ್ಕಾಪಟ್ಟೆ ಕಮೆಂಟ್ಸ್ಗಳು, ಮೆಸೇಜ್ಗಳು ಬರ್ತಾ ಇತ್ತು. ನಿಮ್ಮೆಲ್ಲರ ಸಪೋರ್ಟಿಂದನೇ ಈ ರೀತಿ ಆಗೋದಕ್ಕೆ ಸಾಧ್ಯ. ನಾನು ಕೂಡ ಹೋಪು ಬಿಡದಲ್ಲೇ ಕೆಲಸ ಮಾಡೋದಕ್ಕೆ ಆಗಿದ್ದು. ಸೊ ಎಲ್ಲರಿಗೂ ಕೂಡ ಧನ್ಯವಾದನ ತಿಳಿಸ್ತಾ, ಮೊದಲನೇದಾಗಿ ನಮ್ಮ ಮರಿಯಾ ಮೇ ಅವರ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಗೊತ್ತಿರಬಹುದು, ಇವರು A W S super star. But recent ಆಗಿ ಇವರು ಎನ್ ಎಕ್ಸ್ ಟಿ ಅಲ್ಲಿ ನಮಗೆ ನೋಡೋದಕ್ಕೆ ಸಿಕ್ಕಿದ್ರು. ಅಂಡ್ ಆಗ್ಲೇ ಇವರ ನೇಮ್ ಚೇಂಜ್ ಆಗುತ್ತೆ ಅಂತ ಅಪ್ಡೇಟ್ಗಳು ಬರ್ತಾ ಇತ್ತು. ನಾನು ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ. ಅಂಡ್ ಈಗ ಇವರ ನೇಮು ಕೂಡ ಚೇಂಜ್ ಆಗಿದೆ. ಎಸ್, ಇವರ ನೇಮು ಮರಿಯಾ ಮೇಯಿಂದ ಬ್ಲೇಕ್ ಮನ್ರೂಯಿ ಆಗಿದೆ. ನಿಜವಾಗ್ಲೂ ಒಂದ್ ರೀತಿ ವಿಚಿತ್ರವಾದ ನೇಮು, ಪ್ರೊನೌನ್ಸ್ ಮಾಡೋದಕ್ಕೇನೆ ಆಗ್ತಾ ಇಲ್ಲ. ಬ್ಲೇಕ್ ಮನ್ರೂಯಿ ಅಭ್ಯಾಸ ಆಗಬೇಕು. ಆದ್ರೂ ಕೂಡ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಯಾವುದೇ ನೇಮ್ ಚೇಂಜ್ ಆದ್ರೂ ಕೂಡ ಫ್ಯೂಚರ್ ಅಲ್ಲಿ ನಮಗೆ ಅಭ್ಯಾಸ ಆಗೇ ಆಗುತ್ತೆ. ಅಂಡ್ ಇವತ್ತಿನ ಎನ್ ಎಕ್ಸ್ ಟಿ ಅಲ್ಲಿ ಇವರು ಕಾಂಟ್ರಾಕ್ಟ್ ಕೂಡ ಸೈನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದ್ದಿರ್ತಕ್ಕಂಥದ್ದು ನಮ್ಮ ಜೂಲಿ ಅವರ ಬಗ್ಗೆ. ನಿಮಗೆ ಗೊತ್ತಿರಬಹುದು, ಈಗ ತಾನೇ ಜೂಲಿ ಅವರು ಎನ್ ಎಕ್ಸ್ ಟಿ ಇಂದ ಮೈನ್ ರಾಸ್ಟರ್ಗೆ ಬಂದಿದ್ದಾರೆ. ಅಂಡ್ ಈಗಾಗಲೇ ಡಬ್ಲ್ಯೂ ಡಬ್ಲ್ಯೂ ಅವರು ಜೂಲಿಯಾ ಅವ್ರಿಗೋಸ್ಕರ ಮೇಜರ್ ಪ್ಲಾನ್ಸ್ ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದಾರಂತೆ. ಎಸ್, ಮನಿ ಇನ್ the ಬ್ಯಾಂಕಿಗೆ ಜೂಲಿಯಾ ಅವರು ಕ್ವಾಲಿಫೈ ಆಗ್ತಾರೆ ಅಂತ ಅನ್ಕೊಂಡಿರಲಿಲ್ಲ, ಬಟ್ ಕ್ವಾಲಿಫೈ ಆದ್ರು. ಅವರ ಅದ್ಭುತವಾದ ಪರ್ಫಾರ್ಮೆನ್ಸ್ ಕೂಡ ನೋಡೋದಕ್ಕೆ ಸಿಕ್ತು. ಅಂಡ್ ನಮ್ಮ ಟ್ರಿಪಲ್ ಎಚ್ ಅವರು ಕೂಡ ಜೂಲಿಯಾ ಅವ್ರನ್ನ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರಂತೆ. ಸೊ ಇದರಿಂದ ಆದಷ್ಟು ಬೇಗ ಒಂದು ದೊಡ್ಡ ಪುಷ್ ನಮಗೆ ಜೂಲಿಯಾ ಅವರಿಗೆ ನೋಡೋದಕ್ಕೆ ಸಿಗಬಹುದು. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಕಾರ್ಲಿಟಾ ಅವರ ಬಗ್ಗೆ. ನಿಮ್ಗೆ ಗೊತ್ತಿರಬಹುದು, ಡಬ್ಲ್ಯೂ ಡಬ್ಲ್ಯೂ ಅವರು ಸಡನ್ ಆಗಿ ಆರ್ಟ್ರುತ್ ಹಾಗೆ ಕಾರ್ಲಿಟಾ ಇವರಿಬ್ರು ಕೂಡ ತನ್ನ ಕಂಪನಿಯಿಂದ ರಿಲೀಸ್ ಮಾಡ್ತಾರೆ. ಅದಾದ್ಮೇಲೆ ಆರ್ಟ್ರುತ್ ಅವರು ಫ್ಯಾನ್ಸ್ ಗಳ ಸಪೋರ್ಟ್ ಇಂದ ಮತ್ತೊಮ್ಮೆ ಡಬ್ಲ್ಯೂ ಡಬ್ಲ್ಯೂ ಕಂಪನಿಯಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಬಟ್ ಕಾರ್ಲಿಟಾ ಅವರು ನಮಗೆ ಎಲ್ಲೂ ಕೂಡ ನೋಡೋದಕ್ಕೆ ಸಿಗ್ಲಿಲ್ಲ. ಡಬ್ಲ್ಯೂ ಡಬ್ಲ್ಯೂ ಅವರು ಕಾರ್ಲಿಟಾ ಅವ್ರನ್ನ ರಿಲೀಸ್ ಕೂಡ ಮಾಡ್ತಾರೆ. ಅಂಡ್ ರೀಸೆಂಟ್ ಆಗಿ ಒಂದು ಪಾಡ್ಕಾಸ್ಟ್ ಅಲ್ಲಿ ನಮಗೆ ಕಾರ್ಲಿಟಾ ಅವರು ನೋಡೋದಕ್ಕೆ ಸಿಗ್ತಾರೆ. ಅಂಡ್ ಅದರಲ್ಲಿ ಅವರು ಹೇಳ್ತಾರೆ, ಡಬ್ಲ್ಯೂ ಡಬ್ಲ್ಯೂ ಅವರು ನನ್ನನ್ನ ಸಡನ್ ಆಗಿ ರಿಲೀಸ್ ಮಾಡಿ ತಪ್ಪು ಮಾಡಿದ್ರು. ಯಾಕಂದ್ರೆ ಜಡ್ಜ್ಮೆಂಟ್ ಡೇ ಅಲ್ಲಿ ನನ್ನ ಸ್ಟೋರಿ ನಡೀತಾ ಇತ್ತು, ಸಡನ್ ಆಗಿ ನನ್ನನ್ನ ತೆಗೆದಾಕಿದ್ರೆ ಆ ಒಂದು ಸ್ಟೋರಿ ಲೈನ್ಗೆ ಅರ್ಥನೇ ಇರೋದಿಲ್ಲ. ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಆಂಗಲ್ ನಾದ್ರೂ ತೋರಿಸಿ ನಾನು ಜಡ್ಜ್ಮೆಂಟ್ ಡೇ ಇಂದ ಹೋಗ್ತಾ ಇದ್ದೀನಿ ಅಂತ ತೋರ್ಸಾದ್ರೂ ಡಬ್ಲ್ಯೂ ಡಬ್ಲ್ಯೂ ಅವರು ನನ್ನನ್ನ ರಿಲೀಸ್ ಮಾಡ್ಬೋದಾಗಿತ್ತು. ಒಂದು ಸ್ಟೋರಿ ಲೈನ್ ನ ಇನ್ಕಂಪ್ಲೀಟ್ ಮಾಡೋದು ಡಬ್ಲ್ಯೂ ಡಬ್ಲ್ಯೂ ಅವರು ಫ್ಯಾನ್ಸ್ ಗಳಿಗೆ ಮಾಡ್ತಾ ಇರ್ತಕ್ಕಂತಹ ಮೋಸ ಅಂತ ನಮ್ಮ ಕಾರ್ಲೈಟ್ ಅವರು ಡಬ್ಲ್ಯೂ ಡಬ್ಲ್ಯೂ ಕಂಪನಿ ಬಗ್ಗೆ ಮಾತಾಡಿದ್ದಾರೆ. ಹೌದು ಗಾಯ್ಸ್, ನನ್ನ ಕಂಪ್ಲೇಂಟ್ ಕೂಡ ಇದೆ. ನಾನು ತುಂಬಾ ವಿಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಟ್ರಿಪಲ್ ಎಚ್ ಅವರು ಒಂದು ಸ್ಟೋರಿ ಲೈನ್ ನ ಕಂಪ್ಲೀಟ್ ಆಗಿ ತೋರಿಸ್ತಾ ಇಲ್ಲ, ಮಧ್ಯಕ್ಕೆ ಅದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ. ಅಂಡ್ ಈಗ ನಮ್ಮ ಕಾರ್ಲಿಟ್ ಅವರು ಕೂಡ ಸೇಮ್ ಕಂಪ್ಲೇಂಟ್ ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಲಿವ್ ಮಾರ್ಗನ್ ಅವರ ಬಗ್ಗೆ. ನಿಮ್ಗೆ ಗೊತ್ತಿರಬಹುದು, ಕಳೆದ ಮಂಡೇ ನೈಟ್ ರಲ್ಲಿ ನಮ್ಮ ಲಿವ್ ಮಾರ್ಗನ್ ಅವರಿಗೆ ಶೋಲ್ಡರ್ ಇಂಜುರಿ ಆಗಿದೆ. ಅಂಡ್ ಈಗ ಅದ್ರ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ ಕೂಡ ಸಿಕ್ಕಿದೆ. ಎಸ್, ಆ ಒಂದು ಇಂಜುರಿ ಇದೆಯಲ್ಲ, ಅದು ಯಾವುದೇ ರೀತಿಯ ಸ್ಟೋರಿ ಲೈನ್ ನ ಭಾಗ ಅಲ್ಲ, ಬದಲಿಗೆ ಲಿವ್ ಮಾರ್ಗನ್ ಅವರಿಗೆ ನಿಜವಾಗ್ಲೂ ಕೂಡ ಇಂಜುರಿ ಆಗಿದೆ.
ಅಂಡ್ ಅವರ ಶೋಲ್ಡರ್ ಡಿಸ್ಲೊಕೇಟ್ ಆಗಿದೆಯಂತೆ. ಅಂಡ್ ಇದ್ರ ಪ್ರಕಾರ ಸರಿಯಾಗಿ ನೋಡೋದಾದ್ರೆ ನಮ್ಮ ಲಿವ್ ಮಾರ್ಗನ್ ಅವರು ನಮಗೆ ಹದಿನಾರು ವಾರಗಳು ಡಬ್ಲ್ಯೂ ಡಬ್ಲ್ಯೂ ಕಂಪನಿಯಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ. ಅಂದ್ರೆ ಯಾವುದೇ ರೀತಿಯ ಶೋಲ್ಡರ್ ಡಿಸ್ಲೊಕೇಟ್ ಆದ್ರೆ ಅದು ರಿಕವರಿ ಆಗೋದಕ್ಕೆ ಮಿನಿಮಮ್ ನಾಲ್ಕು ತಿಂಗಳು ಬೇಕಂತೆ. ಸೊ ಅಪ್ಡೇಟ್ಗಳು ಅದೇ ರೀತಿ ಬರ್ತಾ ಇದೆ. ಅಂಡ್ ಈ ಒಂದು ಟೈಮಲ್ಲಿ ನಮ್ಮ ಲಿವ್ ಮಾರ್ಗನ್ ಅವರ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ನ ಡಬ್ಲ್ಯೂ ಡಬ್ಲ್ಯೂ ಅವರು ರಿಲಿಂಕ್ವಿಶ್ ಕೂಡ ಮಾಡಿಸಬಹುದು. ಯಾಕಂದ್ರೆ ಲಿವ್ ಮಾರ್ಗನ್ ಹಾಗೆ ರೊಕೈಲ್ ಇಬ್ರು ಕೂಡ ವಿಮೆನ್ಸ್ ಟ್ಯಾಗ್ ಟೀಮ್ ಚಾಂಪಿಯನ್ಸ್ ಆಗಿದ್ದಾರೆ. ಅಂಡ್ ಈಗ ಲಿವ್ ಮಾರ್ಗನ್ ಅವರಿಗೆ ಇಂಜುರಿ ಆಗಿದೆ. ಅಂಡ್ ಇವರು ರಿಟರ್ನ್ ಆಗೋದು ನಾಲ್ಕು ತಿಂಗಳು. ಅಂದ್ರೆ ನಾಲ್ಕು ತಿಂಗಳು ಡಬ್ಲ್ಯೂ ಡಬ್ಲ್ಯೂ ಅವರು ಆ ಒಂದು ಚಾಂಪಿಯನ್ಶಿಪ್ ನ ಡಿಫೆಂಡ್ ಮಾಡಿಸ್ತಲೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಚಾಂಪಿಯನ್ಶಿಪ್ ನ ಡಬ್ಲ್ಯೂ ಡಬ್ಲ್ಯೂ ಅವರು ರಿಲಿಂಕ್ವಿಶ್ ಕೂಡ ಮಾಡಿಸಬಹುದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಏನೇ ಆಗ್ಲಿ ಗೈಸ್, ನಮ್ಮ ಲಿವ್ ಮಾರ್ಗನ್ ಅವ್ರನ್ನ ನೋಡ್ತಾ ಇದ್ರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಅನ್ಫಾರ್ಚುನೇಟ್ ಆಗಿ ಅವರು ಈ ಒಂದು ಟೈಮ್ ಅಲ್ಲಿ ಇಂಜುರಿ ಆಗಿದ್ದಾರೆ. ಅಂಡ್ ಸಮ್ಮರ್ ಸ್ಲಾಮ್ ಕೂಡ ಹತ್ರ ಬರ್ತಿರೋದ್ರಿಂದ ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಅಂಡ್ ಡಬ್ಲ್ಯೂ ಡಬ್ಲ್ಯೂ ಅವರು ಪ್ರಾಬಬ್ಲಿ ಇದನ್ನೇ ಸ್ಟೋರಿ ಲೈನ್ ಆಂಗಲ್ ಆಗಿ ಕೂಡ ತೋರಿಸಬಹುದು. ಈಗ ನಮ್ಮ ರೊಕೈಲ್ ಅವರು ಟ್ಯಾಗ್ ಟೀಮ್ ಚಾಂಪಿಯನ್ ಆಗಿದ್ದಾರೆ. ಅಂಡ್ ಆ ಕಡೆ ರಾಕ್ಸಿನಿ ಪ್ರೀಸ್ ಅವರು ಕೂಡ ಇರೋದ್ರಿಂದ ಪ್ರಾಬಬ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ರಿಲಿಂಕ್ವಿಶ್ ಮಾಡಿಸ್ತಲೇ ರೊಕೈಲ್ ಹಾಗೆ ರಾಕ್ಸಿನಿ ಪ್ರೀಸ್ ಅವ್ರನ್ನೇ ಆಸ್ ಟ್ಯಾಗ್ ಟೀಮ್ಸ್ ನಮಗೆ ತೋರಿಸಬಹುದು. ಅಷ್ಟೇ ಅಲ್ಲ, ನಾವು ಸ್ಟೋರಿ ಲೈನ್ ನ ಗಮನಿಸೋದಾದ್ರೆ ಹಿಂದೆನೂ ಕೂಡ ನಮ್ಮ ರಿಯಾ ರಿಪ್ಲಿ ಅವರಿಗೆ ಇಂಜುರಿ ಆದಾಗ್ಲೇ ನಮ್ಮ ಲಿವ್ ಮಾರ್ಗನ್ ಅವರು ಬಂದು ಜಡ್ಜ್ಮೆಂಟ್ ಡೇಗೆ ಜಾಯ್ನ್ ಆಗಿದ್ದು. ಅಂಡ್ ಈಗ ನಮ್ಮ ಲಿವ್ ಮಾರ್ಗನ್ ಅವರಿಗೆ ಇಂಜುರಿ ಆಗಿದೆ. ಅಂಡ್ ಈ ಒಂದು ಟೈಮಲ್ಲಿ ನಮ್ಮ ರಾಕ್ಸಿನಿ ಪ್ರೀಸ್ ಅವರು ಕೂಡ ಪ್ರಾಬಬ್ಲಿ ಬಂದು ಜಡ್ಜ್ಮೆಂಟ್ ಡೇಗೆ ಜಾಯ್ನ್ ಆಗಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವ್ರನ್ನ ತನ್ನ ಕಡೆ ಸೆಳ್ಕೋಬಹುದು. ಇದನ್ನ ಡಬ್ಲ್ಯೂ ಡಬ್ಲ್ಯೂ ಅವರು ಸ್ಟೋರಿ ಲೈನ್ ಆಂಗಲ್ ಆಗು ಕೂಡ ತೋರಿಸಬಹುದು. ಬಟ್ ನಮ್ಮ ಲಿವ್ ಮಾರ್ಗನ್ ಅವರಿಗೆ ಇಂಜುರಿ ಆಗಿರೋದು ನಿಜವಾದ ಇಂಜುರಿ. ಅಂಡ್ ಇದರಿಂದ ಅವರು ರಿಕವರಿ ಆಗೋದಕ್ಕೆ ಹದಿನಾರು ವಾರಗಳು ಬೇಕಂತೆ. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಸ್ಯಾಟರ್ಡೆ ನೈಟ್ ಮೈನ್ ಇವೆಂಟ್ ಬಗ್ಗೆ. ಎಸ್ ಡಬ್ಲ್ಯೂ ಡಬ್ಲ್ಯೂ ಅವರು ಅಫಿಷಿಯಲ್ ಆಗಿ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಸ್ಯಾಟರ್ಡೆ ನೈಟ್ ಮೈನ್ ಇವೆಂಟ್ ನ ಅನೌನ್ಸ್ ಮಾಡಿದ್ದಾರೆ. ಅಂಡ್ ಪೋಸ್ಟರ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರಬಹುದು. ಈ ಒಂದು ಪೋಸ್ಟರ್ ಅಲ್ಲಿ ನಮಗೆ ಬಿಲ್ Goldberg ಅವರು ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ನಿಜವಾಗ್ಲೂ ಪೋಸ್ಟರ್ ಮಾತ್ರ ಮಾತಾಡೋಂಗಿಲ್ಲ, ನೆಕ್ಸ್ಟ್ ಲೆವೆಲ್ ಆಗಿದೆ. ಅಂಡ್ Goldberg ಅವರಂತೂ ಸಿಕ್ಕಾಪಟ್ಟೆ ಖಡಕ್ ಆಗಿ ಕಾಣಿಸ್ತಾ ಇದ್ದಾರೆ. ಈ ಒಂದು ಪೋಸ್ಟರ್ ಮಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. No one spared, everyone speared ಅಂತ ಒಂದು ಟ್ಯಾಗ್ ಲೈನ್ ಕೂಡ ಡಬ್ಲ್ಯೂ ಡಬ್ಲ್ಯೂ ಅವರು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸ್ಯಾಟರ್ಡೆ ನೈಟ್ ಮೇನ್ ಇವೆಂಟ್ ಗೆ ಡಬ್ಲ್ಯೂ ಡಬ್ಲ್ಯೂ ಅವರು ಅಫಿಷಿಯಲ್ ಆಗಿ Goldberg ಹಾಗೆ Gunther ಅವರ ನಡುವೆ ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ ಗೆ ಒಂದು ಸಿಂಗಲ್ಸ್ ಮ್ಯಾಚ್ ನ ಬುಕ್ ಮಾಡಿದ್ದಾರೆ. ಅಂಡ್ ನಮ್ಮ ಡೇವ್ ಮೆಲ್ಸನ್ ಅವರು ಹೇಳ್ತಿರೋ ಪ್ರಕಾರ ಕಳೆದ ಮಂಡೇ ನೈಟ್ ರಾ ನಮಗೆ Goldberg ಹಾಗೆ Gunther ಅವರ ನಡುವೆ ಒಂದು ಸೆಗ್ಮೆಂಟ್ ನೋಡೋದಕ್ಕೆ ಸಿಕ್ತಲ್ಲ, ಆ ಒಂದು ಸೆಗ್ಮೆಂಟ್ ಅಲ್ಲಿ ನಮ್ಮ Gunther ಅವರು Goldberg ಅವ್ರನ್ನ ಓವರ್ ಶಾಡೋ ಮಾಡಿದ್ರಂತೆ. ಅಂದ್ರೆ Goldberg ಅವರು ಪ್ರೋಮೋ ಕಟ್ ಮಾಡ್ಬೇಕಾದ್ರೆ Gunther ಅವರು ಸ್ಮೈಲ್ ಮಾಡ್ತಾ ಇದ್ರು. ಆದ್ರಿಂದ ಎಲ್ಲ ನಮ್ಮ Gunther ಅವರು Goldberg ಅವ್ರನ್ನ ಓವರ್ ಶಾಡೋ ಮಾಡಿದ್ರು. ಯಾಕಂದ್ರೆ ಇಷ್ಟು ದಿನ ಯಾವ ಯಾವ ಫ್ಯೂಡ್ ನ ನಾವು ನೋಡಿದ್ವಿ, ಅದರಲ್ಲಿ ಎಲ್ಲರೂ ಕೂಡ Goldberg ಅವರಿಗೆ ಎದುರುಕೊಳ್ಳೋರು. ಬಟ್ ನಮ್ಮ Gunther ಅವರು ಚಿಕ್ಕದಾಗಿ ಕ್ಯಾರೆಕ್ಟರ್ ನ ಬ್ರೇಕ್ ಮಾಡಿ ಸ್ಮೈಲ್ ನ ಮಾಡ್ತಾ ಇದ್ರು. ಎಂಡಿಂಗ್ ಅಲ್ಲಿ ಅವರು ಎದುರುಕೊಳ್ಳೋ ರೀತಿ ಆಕ್ಟ್ ನ ಅಂತೂ ಖಂಡಿತವಾಗ್ಲೂ ಮಾಡಿದ್ರು. ಅಂಡ್ ಇದರಿಂದ ಎಲ್ಲೋ ನಮ್ಮ Gunther ಅವರು Goldberg ಅವ್ರನ್ನ overshadow ಮಾಡಿದ್ರು ಅಂತ ನಮ್ಮ ಡೇವ್ ಮೆಲ್ಜನ್ ಅವರು ಹೇಳ್ತಾ ಇದ್ದಾರೆ. ನನಗೇನೋ ಆ ರೀತಿ ಅನ್ನಿಸ್ಲಿಲ್ಲ. ಸ್ಟಾರ್ಟಿಂಗು ಅವರು ಸ್ಮೈಲ್ ಮಾಡಿದ್ ಯಾಕಪ್ಪ ಅಂದ್ರೆ Goldberg ಅವರು Gunther ಅವರಿಗೆ ಕಂಗ್ರಾಚುಲೇಷನ್ಸ್ ನ ತಿಳಿಸಿದ್ರಲ್ಲ, ಅದಕ್ಕೋಸ್ಕರ Gunther ಅವರು ಖುಷಿಯಿಂದ ಸ್ಮೈಲ್ ಮಾಡಿದ್ರು ಅಷ್ಟೇ. ಏನೇ ಆಗ್ಲಿ ಗೈಸ್, ಈ ಒಂದು ಮ್ಯಾಚ್ ನ ನೋಡೋದಕ್ಕೆ ನಾನಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ಅಂಡ್ ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಇನ್ನ ಒಂದು ಇಂಟರ್ನ್ಯಾಷನಲ್ ಪ್ರೀಮಿಯಂ ಲೈವ್ ಇವೆಂಟ್ ಬಗ್ಗೆ. ಎಸ್ ಡಬ್ಲ್ಯೂ ಡಬ್ಲ್ಯೂ ಅವರು ಮೆಕ್ಸಿಕೋಗೆ ಹೋಗ್ತಾರೆ, ಅಲ್ಲಿ ಒಂದು ಶೋನ ಮಾಡ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇತ್ತು. ನಾನು ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ. ಅಂಡ್ ಈಗ ಡಬ್ಲ್ಯೂ ಡಬ್ಲ್ಯೂ ಅವರೇ ಅಫಿಷಿಯಲ್ ಆಗಿ ಅನೌನ್ಸ್ ಕೂಡ ಮಾಡಿದ್ದಾರೆ ಸೂಪರ್ ಶೋ ಮೆಕ್ಸಿಕೋ ಅಂತ. ಎಸ್ ಡಬ್ಲ್ಯೂ ಡಬ್ಲ್ಯೂ ಅವರು ಜುಲೈ ಇಪ್ಪತ್ತಾರನೇ ತಾರೀಕು ಹಾಗೆ ಜುಲೈ ಇಪ್ಪತ್ತೇಳನೇ ತಾರೀಕು ಮೆಕ್ಸಿಕೋದಲ್ಲಿ ಒಂದು ಸೂಪರ್ ಶೋನ ಮಾಡ್ತಾ ಇದ್ದಾರೆ. ಇದು ಲೈವ್ ಇವೆಂಟ್ ಅಂತಾನೆ ಹೇಳ್ಬೋದು. ಎರಡೆರಡು ದಿನ ಡಬ್ಲ್ಯೂ ಡಬ್ಲ್ಯೂ ಅವರು ಮಾಡ್ತಾ ಇದ್ದಾರೆ, ಶನಿವಾರ ಹಾಗೆ ಭಾನುವಾರ ಜುಲೈ ತಿಂಗಳಲ್ಲಿ. ಅಂಡ್ ಈ ಒಂದು ಲೈವ್ ಇವೆಂಟ್ಗೆ ಯಾರ್ಯಾರನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ರೇ ಮಿಸ್ಟೀರಿಯೋ ಅವರು ಇದನ್ನ ಲೀಡ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕೋಡಿ ರೋಡ್ಸ್ ಆಗಿರ್ಬೋದು, ಸೆತ್ ರಾಲಿನ್ಸ್ ಆಗಿರ್ಬೋದು, ಡೊಮಿನಿಕ್ ಮಿಸ್ಟೀರಿಯೋ ಆಗಿರ್ಬೋದು, ಜೇ ಊಸೋ ಆಗಿರ್ಬೋದು, ಜಾಕು ಫಾಟೋ ಆಗಿರ್ಬೋದು, ಫ್ಯಾಂಟಾ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ನಮಗೆ ಈ ಒಂದು ಲೈವ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಒಂದು ಪ್ರೀಮಿಯಂ ಲೈವ್ ಇವೆಂಟ್ ನ ಮಾಡಿದ್ರೆ ಚೆನ್ನಾಗಿರೋದು. ಬಟ್ ಡಬ್ಲ್ಯೂ ಡಬ್ಲ್ಯೂ ಅವರು ಸೂಪರ್ ಶೋ ಮೆಕ್ಸಿಕೋ ಅಂತ ಒಂದು ಲೈವ್ ಇವೆಂಟ್ ನ ಮೆಕ್ಸಿಕೋಗೆ ತಗೊಂಡು ಹೋಗ್ತಾ ಇದ್ದಾರೆ. ಕಾದ್ ನೋಡೋಣ ಇದನ್ನ ಅವರು ಎಷ್ಟು ಚೆನ್ನಾಗಿ ಡೆಲಿವರ್ ಮಾಡ್ತಾರೆ ಅಂತ. ಅಂಡ್ ಇಷ್ಟು ಇವತ್ತಿನ ವಿಡಿಯೋ. ಸಿಗ್ತೀನಿ ಸಂಜೆ ವಿಡಿಯೋದಲ್ಲಿ, ಇನ್ನೂ ಕೂಡ ಬಹಳಷ್ಟು ಅಪ್ಡೇಟ್ ನ ತಗೊಂಡು ಬರ್ತೀನಿ. See you guys in my next video.